ಮೂರು ಕೆ ಇಪ್ಪತ್ನಾಲ್ಕು ಹದಿನೆಂಟು ಕೆಂಪುರಕ್ಕಿ ಎಲ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಬ್ಯಾಟ್ರಾಯ ಸರ್ಕಾರಿ ಸವಾಲ್ ನಲವತ್ತೈದು ಸಾವಿರ ಐವತ್ತು ಸಾವಿರ ಅಲ್ಲಿದ್ದಾರೆ ಐವತ್ತು ಸಾವಿರ ಇನ್ನೂರ ಹದಿನೇಳು ಟೋಕನ್ ಸಂಖ್ಯೆ ಇನ್ನೂರ ಹದಿನೇಳು ಐವತ್ತು ಡಬಲ್ ಐತೆ.
ಡಬಲ್ ಆಯ್ತು, ಡಬಲ್ ಆಯ್ತು, ಐವತ್ತೈದು ಡಬಲ್. ಐವತ್ತೊಂದು ಸರ್, ಸರ್ ಐವತ್ತೊಂದು,
ಐವತ್ತೊಂದು,
ಐವತ್ತೊಂದೂವರೆ.
ಐವತ್ತೊಂದುವರೆ, ಐವತ್ಮೂರು, ಐವತ್ಮೂರು,
ನಿಮ್ ಸೈಡ್ ಸರ್. ಐವತ್ಮೂರ, ಐವತ್ನಾಲ್ಕು, ಐವತ್ನಾಲ್ಕೂವರೆ, ಐವತ್ತೈದು,
ಐವತ್ನಾಲ್ಕು, ಐವತ್ನಾಲ್ಕುವರೆ ಆ ಕಡೆ, ಐವತ್ತೈದು ಆ ಕಡೆ,
ಐವತ್ತಾರು, ಐವತ್ತಾರು, ಐವತ್ತಾರೂವರೆ, ಐವತ್ತೇಳು, ಐವತ್ತೆಂಟು, ಐವತ್ತೆಂಟು, ಅರವತ್ತು,
ಐವತ್ತೇಳು, ಐವತ್ತೆಂಟು ಆ ಕಡೆ, ಐವತ್ತೆಂಟು, ಐವತ್ತೆಂಟು, ಅರವತ್ತು, ಅರವತ್ತು ಒಂದ್ಸಾರಿ, ಅರವತ್ತು, ಅರವತ್ತು,
ಅರವತ್ತು ಐನೂರು, ಅರವತ್ತು ಐನೂರು.
ಅರವತ್ತು ಐನೂರು, ಅರವತ್ ಅರವತ್ತೊಂದು, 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 ಅರವತ್ತೊಂದು,
ಎಲ್ ಸರ್? ಅರವತ್ತೊಂದು, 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 ಅರವತ್ತ ಒಂದು ಒಂದ್ ಸಾರಿ, ಅರವತ್ತೊಂದೂವರೆ, ಅರವತ್ತೊಂದೂವರೆ ಡಬಲ್, ಅರವತ್ತೆರಡು ಸರ್, ಅರವತ್ತೆರಡು.
ಅರವತ್ತೊಂದುವರೆ, ಅರವತ್ತೊಂದುವರೆ ಡಬಲ್, ಅರವತ್ತೊಂದುವರೆ ಡಬಲ್, ಅರವತ್ತೆರಡು ಆ ಕಡೆ, ಅರವತ್ಮೂರು, ಅರವತ್ಮೂರು, ಅರವತ್ಮೂರು,
ಎಲ್ ಸರ್? ಅರವತ್ಮೂರು, ಅರವತ್ಮೂರು ಸರ್, ಅರವತ್ಮೂರು,
ಅರವತ್ಮೂರು,
ಅರವತ್ಮೂರು ಒಂದ್ ಸಾರಿ,
ಅರವತ್ಮೂರು ಒಂದ್ಸಾರಿ,
ಅರವತ್ಮೂರುವರೆ,
ಅರವತ್ಮೂರುವರೆ, ಅರವತ್ಮೂರುವರೆ, ಅರವತ್ಮೂರುವರೆ, ಅರವತ್ಮೂರುವರೆ, ಅರವತ್ಮೂರುವರೆ, ಅರವತ್ನಾಲ್ಕು ಕಡೆ, ಅರವತ್ನಾಲ್ಕು, ಅರವತ್ನಾಲ್ಕುವರೆ,
ಅರವತ್ಮೂರುವರೆ, ಅರವತ್ನಾಲ್ಕು ಸರ್, ಅರವತ್ನಾಲ್ಕು, ಅರವತ್ನಾಲ್ಕೂವರೆ, ಅರವತ್ನಾಲ್ಕು, ಅರವತ್ತೈದು, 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 ಅರವತ್ತೈದುವರೆ, ಅರವತ್ತೈದುವರೆ,
ಅರವತ್ತೈದು, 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 ಅರವತ್ತೈದುವರೆ, ಅರವತ್ತೈದುವರೆ,
ಅರವತ್ತೈದುವರೆ, ಅರವತ್ತೈದುವರೆ, ಅರವತ್ತಾರು, ಅರವತ್ತಾರು, ಅರವತ್ತಾರೂವರೆ, ಅರವತ್ತಾರೂವರೆ, ಅರವತ್ತೇಳು, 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 ಅರವತ್ತೇಳುವರೆ, ಅರವತ್ತೇಳುವರೆ, ಅರವತ್ತೆಂಟು,
ಅರವತ್ತೈದುವರೆ ಟೋಕನ್, ಅರವತ್ತಾರು, ಅರವತ್ತಾರು, ಅರವತ್ತಾರುವರೆ, ಅರವತ್ತೇಳು, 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 ಅರವತ್ತೇಳುವರೆ, ಅರವತ್ತೆಂಟು, ಅರವತ್ತೆಂಟು, ಅರವತ್ತ ಅರವತ್ತೆಂಟುವರೆ ಆ ಕಡೆ, ಅರವತ್ತೆಂಟುವರೆ,
ಅರವತ್ತೆಂಟು, ಅರವತ್ತೆಂಟುವರೆ, ಅರವತ್ತೆಂಟುವರೆ, ಅರವತ್ತೊಂಬತ್ತು,
ಅರವತ್ತೊಂಬತ್ತು,
ಅರವತ್ತೊಂಬತ್ತು, ಅರವತ್ತೊಂಬತ್ತು, ಅರವತ್ತೊಂಬತ್ತು ಒಂದ್ ಸಾರಿ, ಅರವತ್ತೊಂಬತ್ತು ಎರಡು ಸಾರಿ, ಅರವತ್ತೊಂಬತ್ತು ಮೂರು ಸಾರಿ.
ಅರವತ್ತೊಂಬತ್ತು, ಅರವತ್ತೊಂಬತ್ತು, ಅರವತ್ತೊಂಬತ್ತು ಒಂದ್ಸಾರಿ, ಅರವತ್ತೊಂಬತ್ತು ಎರಡು ಸಾರಿ, ಮೂರು ಸಾರಿ, ಟೋಕನ್ ಟೋಕನ್.